ಇಡೀ ಗಾಂಧಾರ ನಗರ ನಿನ್ನ ಮರಣಕ್ಕಾಗಿಯೇ ಉತ್ಸುಕತೆಯಿಂದ ಕಾಯ್ತಾ ಇದೆ. ನೀನ್ ಆ ಕಾರ್ಯದಲ್ಲಿ ಜಯ ಸಾಧಿಸಿ ಜೀವಂತವಾಗಿ ಬಂದರೆ ನೀನ್ ಬಯಸಿದಂತೆ ಒಂದು ರಾತ್ರಿಯ ಮಟ್ಟಿಗೆ ನಾನ್ ನಿನ್ನನ್ನ ಮದುವೆ ಆಗ್ತೀನಿ.
ಬೆಂಕಿಯುಗಳು ಭಯಾನಕ ಸರ್ಪದ ಜೊತೆ ಅವನು ಹೇಗ್ ಕಾದಾಡ್ತಾನೆ? ಸಾವಿರ ಕೆಜಿ ತೂಕದ ಬೆಂಕಿಯ ಚೆಂಡನ್ನ ಎಸೆಯೋಕೆ ಅವನ ಕೈಯಿಂದ ಸಾಧ್ಯನಾ
ಒಂದು ವೇಳೆ ನಾನು ಈ ಹೋರಾಟದಲ್ಲಿ ಗೆದ್ರೆ ನೀನ್ ನನಗೆ ಒಂದು ದಿನದ ಮಟ್ಟಿಗೆ ಹೆಂಡತಿ ಆಗ್ಬೇಕು.
ಶಭಾಷ್ ಧ್ರುವ, ಎಷ್ಟೇ ಜನ್ಮ ಎತ್ತಿದ್ರು ನಿನ್ನಂತ ಹೇಡಿ ಯುದ್ಧ ಗೆಲ್ಲೋಕೆ ಆಗಲ್ಲ.
ಹೇಡಿ ಯಾರು ವೀರ ಯಾರು ಅಂತ ಹೋರಾಟ ಮುಗಿದ್ಮೇಲೆನೆ ಗೊತ್ತಾಗುತ್ತೆ. ನಾನು ಹೇಳ್ದ ಹಾಗೆ ಯುದ್ಧದಲ್ಲಿ ಗೆದ್ರೆ ಒಂದು ರಾತ್ರಿಯ ಮಟ್ಟಿಗೆ ನನ್ನ ಜೊತೆ ಇರೋದಕ್ಕೆ ತಯಾರಾ
ಅಂತ ಸವಾಲು ಹಾಕಿದ ರಾಜಕುಮಾರ. ಮಹಾಚಕ್ರ ಸ್ತಂಭದಲ್ಲಿ ಕಳಪೆ ಪ್ರದರ್ಶನ ತೋರಿದ್ದರಿಂದ ಆ ನಗರದ ಜನರ ಮುಂದೆನೆ ಅಂಬಾಲಿಕೆ ಧ್ರುವನಿಗೆ ಅವಮಾನ ಮಾಡಿ ಅವನ ಜೊತೆ ಮಾಡ್ಕೊಂಡಿದ್ದ ನಿಶ್ಚಿತಾರ್ಥನ ಮುರಿದುಕೊಳ್ಳೋಕೆ ನಿರ್ಧಾರ ಮಾಡಿದ್ಲು.
ರಾಜ ಅರುಣೇಂದ್ರ, ನಿಮ್ ಮಗ ಧ್ರುವ ಹೀಗೆಲ್ಲರ ಮುಂದೆ ಅವಮಾನ ಎದುರಿಸ್ತಾ ಇರೋದಕ್ಕೆ ನೀವೇ ಕಾರಣ. ಅಷ್ಟೇ ಅಲ್ಲ, ಧ್ರುವನ ತಾಯಿ ಇಲ್ಲದೆ ಇರೋದ್ರ ಹಿಂದಿನ ರಹಸ್ಯಕ್ಕೂ ನೀವೇ ಕಾರಣ.
ಅಂತ ಅಂಬಾಲಿಕೆ ಹೇಳಿದ್ ಕೇಳಿ ಕೋಪದಲ್ಲಿ ಕುದಿಯುತ್ತಿದ್ದ ಧ್ರುವ ತನ್ನ ಎರಡು ಕೈಗಳನ್ನ ಎತ್ತಿ ಬೆಂಕಿ ಚೆಂಡುಗಳನ್ನು ಸೃಷ್ಟಿ ಮಾಡಿ ಅಂಬಾಲಿಕೆ ಮೇಲೆ ದಾಳಿ ಮಾಡಿದ್ದ. ಆಗ ಅವಳು ಅದನ್ನ ತಕ್ಷಣ ಭಸ್ಮ ಮಾಡಿದ್ ನೋಡಿ ನಗರದ ಜನ ಎಲ್ಲ ಜೋರಾಗಿ ನಕ್ಕರು ಅಂತ ಕೂಗೋದಕ್ಕೆ ಶುರು ಮಾಡಿದ್ರು. ಅದೇ ಸಭೆಯ ಮುಂದೆ ಮಹಾಚಕ್ರದ ಸ್ತಂಭದಲ್ಲಿ ನನ್ನ ಶಕ್ತಿ ಏನು ಅಂತ ಅಂಬಾಲಿಕೆಗೆ ತೋರಿಸ್ತೀನಂತ ಧ್ರುವ ಶಪಥ ಮಾಡಿದ. ಈ ರೀತಿ ಅವಮಾನ ಆದ್ಮೇಲೆ ಅರಮನೆ ಬಿಟ್ಟು ಧ್ರುವ ಹೊರಗೆ ಬಂದ
ಅಮ್ಮ? ಈ ರೀತಿ ಹೇಡಿ ಅಂತ ಕರ್ಸ್ಕೊಳ್ಳೋಕೆ ನನ್ನನ್ನು ಹುಟ್ಟಿಸಿ ಬಿಟ್ಟು ಹೋಗ್ಬಿಟ್ಯಾ ಅಮ್ಮ? ಉತ್ತರ ಕೊಡು
ಅಂತ ಹೇಳ್ತಿದ್ದ ಹಾಗೆ ಯಾರೂ ಇಲ್ಲದ ಆ ಸ್ಮಶಾನದಲ್ಲಿ ಧ್ರುವನಿಗೆ ಅವರ ಅಮ್ಮ ಕೊಟ್ಟಿದ್ದ ಉಂಗುರ ಹೊಳೆಯೋದಕ್ಕೆ ಪ್ರಾರಂಭ ಆಯ್ತು. ಎಲ್ಲಾ ದಿಕ್ಕಿನಲ್ಲೂ ಜೋರಾಗಿ ಸಿಡಿಲು ಬಡಿಯಲು ಪ್ರಾರಂಭವಾಯ್ತು. ಅಲ್ಲಿನ ಕಲ್ಲುಗಳಲ್ಲಿ ಯಾವುದೋ ಒಂದು ವಿಚಿತ್ರವಾದ ಶಬ್ದ ಬರ್ತಾ ಇತ್ತು. ಆ ಉಂಗುರವನ್ನೇ ನೋಡ್ತಾ ನಿಂತಿರುವಾಗ ಆ ಹೊಗೆಯಿಂದ ಒಬ್ಬ ವ್ಯಕ್ತಿ ಹೊರಗೆ ಬಂದ. ಆ ವ್ಯಕ್ತಿಯನ್ನು ನೋಡಿ ಧ್ರುವ ಬೆಚ್ಚಿ ಬಿದ್ಬಿಟ್ಟ. ಬಿಳಿ ಉದ್ದನೆಯ ಕೂದಲು, ಬಿಳಿ ಬಟ್ಟೆ, ಕೆಂಪು ಬಣ್ಣದ ಹೊಳೆಯುತ್ತಿರುವ ಕಣ್ಣುಗಳನ್ನ ಕಂಡು ಧ್ರುವ ನಡುಗ್ತಾ ನಿಂತ. ಆಗ ಆ ವ್ಯಕ್ತಿ ಧ್ರುವನ ಹತ್ತಿರ ಬರೋದ್ ನೋಡಿ,
ನನ್ನ ಹತ್ರ ಬರ್ಬೇಡ, ಯಾರ್ ನೀನು?
ನಾನು ಮೊದಲಿನಿಂದಲೂ ನಿನ್ನ ಉಂಗುರದಲ್ಲೇ ಇದ್ದೇನೆ. ನಿನ್ನ ಅಮ್ಮ ಯಾರು, ಅವರ ಬಗ್ಗೆ ಇರುವ ರಹಸ್ಯಗಳು ಏನೇನು ಅನ್ನೋದು ನನಗ್ ಗೊತ್ತು. ಅಷ್ಟೇ ಅಲ್ಲ, ನೀನು ಊರವರ ಮುಂದೆ ಯುದ್ಧ ಸೋತು ಅವಮಾನ ಅನುಭವಿಸಿದ್ದು, ಪಕ್ಕದ ರಾಜ್ಯದ ಯುವರಾಣಿ ಅಂಬಾಲಿಕೆ ಜೊತೆ ನಿನ್ನ ನಿಶ್ಚಿತಾರ್ಥ ಆಗಿ ಅದು ಮುರಿದು ಬೀಳ್ತಾ ಇರೋದು, ಅವಳಿಗೆ ನಿನ್ನ ಶೌರ್ಯ ತೋರ್ಸೋಕೆ ಸವಾಲು ಹಾಕಿದ್ದು ಎಲ್ಲವೂ ನನಗೆ ಗೊತ್ತಿದೆ. ನಿನ್ನ ಕಳೆದು ಹೋದ ಶಕ್ತಿಯ ಬಗ್ಗೆ, ಅದನ್ನು ಮರಳಿ ಪಡೆದುಕೊಂಡು ನೀನೊಬ್ಬ ಅಪ್ರತಿಮ ಯೋಧ ಹೇಗೆ ಆಗುವುದು ಎಂಬುದರ ಬಗ್ಗೆ ನನಗೆ ಗೊತ್ತು.
ನೀನು ನಿನ್ನ ಶಕ್ತಿಗಳನ್ನ ಮರಳಿ ಪಡಿಬೇಕು ಅಂದ್ರೆ ನನ್ನ ಮೂರು ಷರತ್ತುಗಳನ್ನ ಪೂರ್ತಿ ಮಾಡಬೇಕು.
ಅಂತ ಆ ವ್ಯಕ್ತಿ ಧ್ರುವನ ತಾಯಿಯ ಬಗ್ಗೆ ಇದ್ದ ಆ ರಹಸ್ಯವನ್ನ ಹೇಳಿದ ಕೂಡಲೇ ಧ್ರುವನಿಗೆ ಸಿಡಿಲು ಬಡಿದ ಹಾಗಾಯ್ತು. ಆ ವ್ಯಕ್ತಿ ಹೇಳಿದ ಮೂರನೇ ಷರತ್ತು ಏನು? ಧ್ರುವನ ತಾಯಿಯ ಸಾವಿನ ಹಿಂದೆ ಇರುವ ರಹಸ್ಯವಾದ್ರೂ ಏನು? ತನ್ನ ಕಳೆದುಕೊಂಡ ಶಕ್ತಿಗಳನ್ನ ಮರಳಿ ಪಡಿತಾನ ಧ್ರುವ? ತನ್ನ ಅವಮಾನ ಮಾಡಿದವ್ರ ಮುಂದೆ ತಾನೊಬ್ಬ ಮಹಾವೀರ ಅಂತ ಧ್ರುವ ಸಾಬೀತುಪಡಿಸ್ತಾನ? ಅಂಬಾಲಿಕೆ ವಿರುದ್ಧ ಹಾಕಿದ ಸವಾಲನ್ನ ಧ್ರುವ ಗೆಲ್ತಾನ? ಈ ಕಥೆಯಲ್ಲಿ ಮುಂದೇನಾಗುತ್ತೆಂದು ತಿಳಿಯುವ ಕುತೂಹಲ ನಿಮ್ಗೂ ಇದೆಯಾ? ಹಾಗಾದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket fm ಮತ್ತು ಕೇಳಿ yodha.